ಅಣ್ಣ, Gruhalakshmi ದುಡ್ಡು ಬೇಕಣ್ಣ ನನಗೆ. ಅಣ್ಣ, ಇಲ್ಲ ಹುಚ್ಚ ಆಗ್ಬಿಡ್ತಾನೆ ನಾನು.
ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಕಾಯ್ತಾ ಇರುವವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 2 ಕಂತಿನ ಹಣ ಬಾಕಿ ಉಳಿದಿದ್ದು, ಈ ಬಾಕಿ ಮೊತ್ತ ಹಣ ಬಿಡುಗಡೆಗಾಗಿ ಮಹಿಳೆಯರು ಕಾಯ್ತಾ ಇದ್ದಾರೆ. ಪ್ರತಿ ತಿಂಗಳು ಸಹ ಗೃಹಲಕ್ಷ್ಮಿ ಹಣ ಸಕಾಲದಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಇನ್ನು ಇಲ್ಲಿಯವರೆಗೆ 2 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆಯಾಗಿಲ್ಲ. ಇದೀಗ ಈ 2 ಕಂತಿನ ಹಣ ಬಿಡುಗಡೆ ಮಾಡುವ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 2 ತಿಂಗಳ ಕಂತಿನ ಹಣ ಯಾವಾಗ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ ಅಂತ ಹೇಳಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗಲೇ ಅಂಗನವಾಡಿ ಕಾರ್ಯಕರ್ತರ ಗೌರವಧನವನ್ನು ನಾವು 2,000 ರೂಪಾಯಿಗೆ ಹೆಚ್ಚಿಸಿದ್ದೇವೆ. ಇದಾದ ಮೇಲೆ ಇಲ್ಲಿಯವರೆಗೆ ಯಾವುದೇ ಸರ್ಕಾರಗಳು ಅಂಗನವಾಡಿ ಕಾರ್ಯಕರ್ತರ ಗೌರವ ಧನವನ್ನು ಹೆಚ್ಚಿಸಲಿಲ್ಲ. ಇನ್ನು ಈ ಬಾರಿಯ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರ ಗೌರವ ಧನವನ್ನು 1,000 ರೂಪಾಯಿ ಹಾಗೂ ಸಹಾಯಕಿಯರ ಗೌರವಧನವನ್ನು 750 ರೂಪಾಯಿ ಹೆಚ್ಚಳ ಮಾಡೋದಾಗಿ ಹೇಳಲಾಗಿದೆ. ಇದನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಜಾರಿಗೆ ತರ್ತೇವೆ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಹಣದ ಬಾಕಿ 2 ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಎನ್ನುವ ಮಾಹಿತಿಯನ್ನು ಅವರು ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ. ಮಾರ್ಚ್ 31ರ ನಂತರ ಗೃಹಲಕ್ಷ್ಮಿ ಯೋಜನೆಯ 2 ಕಂತುಗಳ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಈ ಹಿಂದೆ ಮಹಿಳೆಯೊಬ್ಬರು ಗೃಹಲಕ್ಷ್ಮಿ ಹಣ ಬರದೇ ಇದ್ದಂತಹ ಸಂದರ್ಭದಲ್ಲಿ ರೀಲ್ಸನ್ನು ಮಾಡಿ ತಮ್ಮ ನೋವನ್ನು ಹೊರಗೆ ಹಾಕೊಂಡಿದ್ರು. ಅಣ್ಣ, ಯಾಕಣ್ಣ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ, ಬಿಡುಗಡೆ ಮಾಡಿ, ಎಲ್ಲಣ್ಣ ನಮ್ಮ ಹಣ ಅಂತ ಹೇಳಿಬಿಟ್ಟು ಮಹಿಳೆಯೊಬ್ಬರು ರೀಲ್ಸನ್ನು ಕೂಡ ಮಾಡಿದರು.
ಅಣ್ಣ, ಅಣ್ಣ, ಎಲ್ಲೇನ ಗೃಹಲಕ್ಷ್ಮಿ ದುಡ್ಡು ಅಣ್ಣ? ಅಣ್ಣ, ಎಲ್ಲೇನ ಗೃಹಲಕ್ಷ್ಮಿ ದುಡ್ಡು? ಅಣ್ಣ, ಕೊಡ್ತಾನಂದು ಆಸೆ ಹುಟ್ಟಿಸಿದಲ್ಲ ಅಣ್ಣ. ನೋಡಿ, ಗೃಹಲಕ್ಷ್ಮಿ ದುಡ್ಡು ಎಟ್ಟು ಕೊಟ್ಕೊಂಡು ಅಣ್ಣ. ಅಣ್ಣ, ಕೊಡು ಅಣ್ಣ, ದೌಡಣ್ಣ. ಅಣ್ಣ, ಅಣ್ಣ, ನೀ ಎಲ್ಲರ ದುಡ್ಡು ಕೊಡ್ಲಿಕ್ಕತ್ತೀವಕ್ಕ ನಾ ಗ್ಯಾರಂಟಿ ಹುಚ್ಚಾಗ್ಬಿಡ್ತಾನ ಅಣ್ಣ. ಅಣ್ಣ, ಗೃಹಲಕ್ಷ್ಮಿ ದುಡ್ಡು ಬೇಕಣ್ಣ ನನಗೆ. ಅಣ್ಣ, ಇಲ್ಲ ಹುಚ್ಚಾಗ್ಬಿಡ್ತಾನ ನಾನು. ಗೃಹಲಕ್ಷ್ಮಿ ದುಡ್ಡು ಬೇಕಣ್ಣ ನನಗೆ.